ನಮಸ್ಕಾರ ಸ್ನೇಹಿತರೆ, ಪಹಲ್ಗಾಮ್ನಲ್ಲಿ ನಡೆದಿರುವಂತಹ ಹಿಂದೂಗಳ ಹತ್ಯಾಕಾಂಡವು ದೇಶದೆಲ್ಲೆಡೆ ಸಾಕಷ್ಟು ಆತಂಕವನ್ನು ಉಂಟು ಮಾಡಿದೆ. ಸ್ನೇಹಿತರೆ, ಭಾರತವನ್ನು ಈ ಹಿಂದಿನಿಂದಲೂ ಸಹ ಸಾಕಷ್ಟು ಜನ ರಾಜಕಾರಣಿಗಳು ಆಡಳಿತವನ್ನು ಮಾಡಿ ಹೋಗಿದ್ದಾರೆ. ಆರಂಭಿಕ ಹಂತದಲ್ಲಿ ಭಾರತದ ಚುಕ್ಕಾಣಿಯನ್ನು ಹಿಡಿದಂತಹ ಜವಾಹರ್ಲಾಲ್ ನೆಹರು, ಗುಲ್ಜಾರಿ ಲಾಲ್ ನಂದಾ, ಲಾಲ್ ಬಹದ್ದೂರ್ ಶಾಸ್ತ್ರಿ, ಇಂದಿರಾ ಗಾಂಧಿ, ಮೊರಾರ್ಜಿ ದೇಸಾಯಿ, ಚರಣ್ ಸಿಂಗ್, ರಾಜೀವ್ ಗಾಂಧಿ, ವಿ ಪಿ ಸಿಂಗ್, ಚಂದ್ರಶೇಖರ್, ಹಾಗೆ ಪಿ ವಿ ನರಸಿಂಹರಾವ್, ಅಟಲ್ ಬಿಹಾರಿ ವಾಜಪೇಯಿ, ಹಾಗೆ ನಮ್ಮ ಎಚ್ ಡಿ ದೇವೇಗೌಡರು, I K Gujral, Manmohan Singh, ಈಗ ಪ್ರಸ್ತುತವಾಗಿ ಮೋದಿಯವರು ಸಹ ಭಾರತದ ಚುಕ್ಕಾಣಿಯನ್ನು ಹಿಡಿದಿದ್ದಾರೆ. ಸ್ನೇಹಿತರೆ, ಇವರೆಲ್ಲರ ಆಡಳಿತದ ಸಂದರ್ಭದಲ್ಲಿ ಪ್ರಮುಖವಾಗಿ ದಿಟ್ಟತನವನ್ನು ತೋರಿಸಿದಂಥವರ ಪೈಕಿ ಇಂದಿರಾ ಗಾಂಧಿಯವರು ಪ್ರಮುಖವಾಗಿ ನಿಲ್ತಾರೆ. ಕಾರಣವೇನೆಂದರೆ, ಭಾರತ ಈ ಹಿಂದೆ ಪಾಕಿಸ್ತಾನದೊಂದಿಗೆ ನಾಲ್ಕು ಬಾರಿ ಯುದ್ಧಗಳನ್ನು ಮಾಡಿದೆ. ಆ ಅಂತಹ ಸಂದರ್ಭದಲ್ಲಿ ಒಂದು ಬಾರಿ ಸ್ವತಂತ್ರ ಭಾರತದ ನಂತರ ಸಾವಿರದ ಒಂಬೈನೂರ ನಲವತ್ತೇಳು ಮತ್ತು ನಲವತ್ತೆಂಟರ ಸಂದರ್ಭದಲ್ಲಿ ಜಮ್ಮು ಮತ್ತು ಕಾಶ್ಮೀರದ ವಿಚಾರವಾಗಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಮೊದಲ ಯುದ್ಧ ಆರಂಭವಾಗುತ್ತದೆ. ಇಂತಹ ಸಂದರ್ಭದಲ್ಲಿ ಲಾಲ್ ಜವಾಹರ್ಲಾಲ್ ನೆಹರು ಅವರು ಭಾರತದ ಪ್ರಧಾನಿಯಾಗಿರುತ್ತಾರೆ. ಸ್ನೇಹಿತರೆ, ಸಾವಿರದ ಒಂಬೈನೂರ ಅರವತ್ತ ಐದರ ಸಂದರ್ಭದಲ್ಲಿ ಜಮ್ಮು ಮತ್ತು ಕಾಶ್ಮೀರದ ಮೇಲೆ ದಾಳಿಯಾದಂಥ ಸಂದರ್ಭದಲ್ಲಿ ಪಾಕಿಸ್ತಾನದ ಮೇಲೆ ಮತ್ತೆ ಯುದ್ಧವನ್ನು ಮಾಡಲಾಗುತ್ತೆ. ಇಂತಹ ಒಂದು ಸಂದರ್ಭದಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಭಾರತದ ಪ್ರಧಾನಿಯಾಗಿರುತ್ತಾರೆ. ಸ್ನೇಹಿತರೆ, ಈ ಎರಡೂ ಯುದ್ಧಗಳಲ್ಲೂ ಸಹ ಭಾರತ ಜಯವನ್ನು ಗಳಿಸುತ್ತದೆ. ಹಾಗೆಯೇ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಪೂರ್ವ ಮತ್ತು ಪಾಕಿಸ್ತಾನದ ಭಾಗವಾಗಿದ್ದಂತಹ ಬಾಂಗ್ಲಾದೇಶ ಪಾಕಿಸ್ತಾನದ ಒಂದು ಭಾಗವಾಗಿರುತ್ತದೆ, ಪೂರ್ವ ಪಾಕಿಸ್ತಾನವಾಗಿ ಗುರುತಿಸಿಕೊಂಡಿರುತ್ತದೆ. ಹೀಗಿರುವಂಥ ಸಂದರ್ಭದಲ್ಲಿ ಮಧ್ಯದಲ್ಲಿ ಇದ್ದಂತಹ ಭಾರತಕ್ಕೆ ಸಾಕಷ್ಟು ಸಮಸ್ಯೆಗಳು ಉಂಟಾಗುತ್ತಿದ್ದವು. ಇಲ್ಲಿ ನಿರಾಶ್ರಿತರ ಸಂಖ್ಯೆ ಹೆಚ್ಚಾಗುತ್ತಿದ್ದದ್ದು ಮತ್ತು ಭಾರತದ ಆರ್ಥಿಕತೆಗೆ ಸಾಕಷ್ಟು ಧಕ್ಕೆಯಾಗುವಂಥ ಒಂದಷ್ಟು ಸನ್ನಿವೇಶಗಳು ಒದಗಿ ಬಂದಿದ್ದವು. ಈ ಸಂದರ್ಭಕ್ಕೆ ಪೂರ್ವ ಪಾಕಿಸ್ತಾನ ಅಂದರೆ ಬಾಂಗ್ಲಾದೇಶವನ್ನು ವಿಮೋಚನೆಗೊಳಿಸಿ ಸ್ವತಂತ್ರ ದೇಶವನ್ನಾಗಿ ಮಾಡುವಲ್ಲಿ ಇಂದಿರಾ ಗಾಂಧಿಯವರ ಪಾತ್ರ ಪ್ರಮುಖವಾಗಿದ್ದು. ಸ್ನೇಹಿತರೆ, ಈ ಒಂದು ಸಂದರ್ಭದಲ್ಲಿ ತಮಗೆ ಬೇಡದ ವಿಷಯದಲ್ಲಿ ತಲೆ ಹಾಕಿ ಇಂದಿರಾ ಗಾಂಧಿಯವರು ಸಾಕಷ್ಟು ದೊಡ್ಡ ಯಶಸ್ಸನ್ನು ಪಡೆದುಕೊಳ್ಳುತ್ತಾರೆ. ಈ ಯುದ್ಧ ಕೇವಲ ಹದಿಮೂರು ದಿನಗಳಲ್ಲಿ ನಡೆದರೂ ಸಹ ಎರಡನೇ ಮಹಾಯುದ್ಧದ ನಂತರ ಅಧಿಕ ಹೆಚ್ಚು ಅಂದರೆ ಅತಿ ಹೆಚ್ಚು ಯುದ್ಧ ಕೈದಿಗಳನ್ನು ಬಂಧಿಸಿದಂಥ ಕೀರ್ತಿ ಈ ಯುದ್ಧಕ್ಕೆ ಸಲ್ಲುತ್ತದೆ. ಇಡೀ ಜಗತ್ತಿನಲ್ಲೇ ಸುಮಾರು ತೊಂಬತ್ತ್ಮೂರು ಸಾವಿರಕ್ಕೂ ಅಧಿಕ ಜೀವಂತ ಸೈನಿಕರನ್ನು ಬಂಧಿಸಿ ಪಾಕಿಸ್ತಾನಕ್ಕೆ ನೀಡಲಾಯಿತು. ಸ್ನೇಹಿತರೆ, ಇದು ಅತಿ ದೊಡ್ಡ ಯಶಸ್ಸು ಅಂತಲೇ ಹೇಳ್ಬೋದು. ಇದಾದ ನಂತರ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಭಾರತದ ಪ್ರಧಾನಿ ಇದ್ದಂಥ ಸಂದರ್ಭದಲ್ಲಿ ಕಾರ್ಗಿಲ್ ಯುದ್ಧವನ್ನು ಮಾಡಲಾಯಿತು. ಈ ಒಂದು ಯುದ್ಧದ ಸಂದರ್ಭದಲ್ಲಿ ಪ್ರಬಲವಾಗಿದ್ದಂಥ ಪಾಕಿಸ್ತಾನವನ್ನು ಹಿಮ್ಮೆಟ್ಟಿಸುವಲ್ಲಿ ಭಾರತ ಯಶಸ್ವಿಯಾಯಿತು ಅಂತ ಹೇಳಬಹುದು. ಸ್ನೇಹಿತರೆ, ಇಷ್ಟೆಲ್ಲ ಯುದ್ಧಗಳನ್ನು ಜಯಿಸಿದಂಥ ಭಾರತ ನಂತರವಾಗಿ ಪಾಕಿಸ್ತಾನದಿಂದ ಕಿರುಕುಳವನ್ನು ಅನುಭವಿಸುತ್ತಾ ಬರ್ತಿದೆ. ಸ್ನೇಹಿತರೆ, ಇಂತಹ ಒಂದು ಸಂದರ್ಭಗಳಲ್ಲಿ ಭಾರತದಲ್ಲಿ ದಿಟ್ಟ ನಾಯಕತ್ವದ ಅಗತ್ಯವಿರುತ್ತದೆ. ಕಾರಣವೇನೆಂದರೆ, ಇತ್ತೀಚೆಗೆ ನಡೆದಂತಹ ಪಹಲ್ಗಾಮ್ ದಾಳಿಯನ್ನು ಗಮನಿಸಿದ ಸಂದರ್ಭದಲ್ಲಿ ಭಾರತ ಪಾಕಿಸ್ತಾನಕ್ಕೆ ಹೆದರುವಂತಹ ಅಗತ್ಯಗತ್ಯಗಳು ಏನಿಲ್ಲ ಎಂದು ಹೇಳಬಹುದು. ಸ್ನೇಹಿತರೆ, ಇಂತಹ ಒಂದು ಸಂದರ್ಭವನ್ನು ಪ್ರಮುಖವಾಗಿ ಇಟ್ಟುಕೊಂಡು ಭಾರತ ತಾನು ಕಳೆದುಕೊಂಡಿರುವಂತಹ ಪಿ ಒ ಕೆಯನ್ನು ಪಡೆದುಕೊಳ್ಳುವ ಪ್ರಯತ್ನವನ್ನು ಮಾಡಬೇಕು. ಇಂತಹ ಒಂದು ಸಂದರ್ಭವೇ ಭಾರತಕ್ಕೆ ಅಸ್ತ್ರವಾಗಿ ಪರಿಣಮಿಸಬೇಕು. ಜಗತ್ತಿನಲ್ಲಿ ಯಾವುದೇ ಯುದ್ಧ ನಡೆಯದೆ ಶಾಂತಿ ನೆಲೆಸಿರುವಂತಹ ಉದಾಹರಣೆಗಳೇ ಇಲ್ಲ. ಸ್ನೇಹಿತರೆ, ಒಂದು ಒಂದು ಯುದ್ಧ ಭಾರತದ ಶಾಂತಿಗೆ ಕಾರಣವಾಗಬಹುದು ಎಂದರೆ ಖಂಡಿತವಾಗಲೂ ಅಂತಹ ಯುದ್ಧವನ್ನು ಮಾಡಲು ಭಾರತ ಸಜ್ಜಾಗಬೇಕಾಗುತ್ತದೆ. ಇಂತಹ ಒಂದು ಸಂದರ್ಭದಲ್ಲಿ ಭಾರತದ ಪ್ರಧಾನಿ ಪ್ರಧಾನಿಗಳು ದಿಟ್ಟವಾದಂತಹ ನಿರ್ಧಾರವನ್ನು ತೆಗೆದುಕೊಳ್ಳುವ ಸಂದರ್ಭ ಇದಾಗಿರುತ್ತದೆ. ಯುದ್ಧದಿಂದಲೇ ಭಾರತಕ್ಕೆ ಶಾಂತಿ ಸಿಗುವುದಾದರೆ ಖಂಡಿತವಾಗಲೂ ಭಾರತ ಯುದ್ಧವನ್ನು ಮಾಡಬೇಕಾಗುತ್ತದೆ. ಅಂತಹ ಒಂದು ಸದಾವಕಾಶ ಇದೆಂದು ಭಾವಿಸಬೇಕು. ಭಾರತ ಈ ಹಿಂದಿನಿಂದಲೂ ಸಹ ಸಾಕಷ್ಟು ಯೋಧರುಗಳನ್ನು ಪಾಕಿಸ್ತಾನ ಮತ್ತು ಭಾರತದ ಒಂದಷ್ಟು ಚಕಮಕಿಗಳ ನಡುವೆ ಒಂದಷ್ಟು ಈ ಉಗ್ರ ದಾಳಿಗಳಿಂದ ಸಾಕಷ್ಟು ಯೋಧರನ್ನು, ಜನಸಾಮಾನ್ಯರನ್ನು, ದೇಶಾಭಿಮಾನಿಗಳನ್ನು ಕಳೆದುಕೊಂಡಿದೆ. ಅವೆಲ್ಲವಕ್ಕೂ ಸೇರಿ ಉತ್ತರ ಕೊಡುವ ಸಂದರ್ಭ ಇದೆಂದು ಭಾವಿಸುತ್ತಾ ಭಾರತದ ಪ್ರಧಾನಿಗಳು ಒಂದು ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡರೆ ಭಾರತ ತನ್ನ ಈ ಎಲ್ಲ ಹುತಾತ್ಮರಿಗೂ ಒಂದು ಗೌರವವನ್ನು ಸಲ್ಲಿಸಬಹುದು ಎಂದು ಭಾವಿಸುತ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ.